Welcome to my YouTube channel Santosh TD vlogs. ಇವತ್ತು ಏನಂತೇಳಿದ್ರೆ, ಈಗ ಸುಮಾರು ಒಂದು 5:45, 5:40 ಆಗಿದೆ. ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ಹೊರಗಡೆ ಬಂದು ಕೂತ್ಕೊಂಡದ್ದು ನೋಡಿ. ಭಾರಿ ಬೆಳಿಗ್ಗೆ ಬೆಳಿಗ್ಗೆ ಭಾರಿ ಜೋರು ಚಳಿ. ಚಳಿಯಲ್ಲಿ ಇಲ್ಲಿ ಕೂತ್ಕೊಳ್ಳಿಕ್ಕಾಗದು ನೋಡಿ. ಮೇಲಿಂದ ಹನಿ ಬೀಳ್ತುಂಟು ಮಳೆದ್ದು, ಮಳೆದ್ದಲ್ಲ, ಹನಿ ಬೀಳ್ತದಲ್ಲ ಈ ಮಂಜು ಜಾಸ್ತಿ ಇದಾದ ಕೂಡಲೇ ಎಲ್ಲ ಗಾಡಿ ಕಾರು ಎಲ್ಲ ಫುಲ್ ಒದ್ದೆ ಆಗಿದೆ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ಇನ್ನೊಂದು ವಾಕಿಂಗಿಗೆ ಹೋಗುವ ಅಂತ ನೋಡುದು. ಯಾಕಂತ ಹೇಳಿದರೆ ಜಾಸ್ತಿ ಕತ್ತಲಿರುವಾಗ ಹೋಗುದು ಸಹ ಡೇಂಜರ್ ಉಂಟಾಗಿ. ನಾನು ಎದ್ದ ಕೂಡಲೇ ಮಗ ಕೂಡ ಎದ್ದಿದ್ದಾನೆ ಅವನು. ಯಾಕಂದರೆ ಹೊರಗೆ ಬರಲಿಲ್ಲ, ಅಲ್ಲಿ ಒಂದು ತಬಲ ಹಿಡ್ಕೊಂಡು ಈ ಬೆಳಿಗ್ಗೆ ಬೆಳಿಗ್ಗೆ ಬಡಿತಿದ್ದಾನೆ ಎಲ್ಲರನ್ನು ಎಬ್ಬಿಸುವ ಅಂತೇಳಿ. ಕೆಲವೆಲ್ಲ ಮಲಗಿದ್ದಾರೆ. ಇವನು, ನಾನು, ಹೆಂಡತಿ ಎಲ್ಲ ನಾವು ಬೇಗ ಎದ್ದಿದ್ದೀವಿ. ಮತ್ತು ಕೆಲವರಲ್ಲಿ ಇದ್ದರು. ಹಾಗೆ ಇವನೆಲ್ಲರಿಗೀಗ ಕಿರಿಕಿರಿ ಮಾಡ್ತಿದ್ದಾನೆ ನೋಡಿ. ಈಗ ಹೋಗುದು ಯಾಕೆ ಅಂತ ಹೇಳಿದ್ರೆ ಡೇಂಜರ್ ಅಂತ ಹೇಳಿದರೆ, ಈ ಹಂದಿ ಎಲ್ಲ ಇರ್ತದಲ್ಲ, ಅದೆಲ್ಲ ದಾರಿಯಲ್ಲಿ ಇರ್ತದೆ. ಹಾಗೆ ಸ್ವಲ್ಪ ಬೆಳಿಗ್ಗೆ ಬೇಗ ಸ್ವಲ್ಪ ಸ್ವಲ್ಪ ಮುಖ ಮುಖ ಎಲ್ಲ ಕಾಣಬೇಕಾಗ್ತದೆ. ಇಲ್ಲದ್ರೆ ಈ ಟೈಮಲ್ಲಿ ಹೋದರೆ ಹಂದಿಸಿರ್ಬೋದು, ಚಿರತೆಸಿರ್ಬೋದು. ಹಾಗೆ ಈಗ ಸ್ವಲ್ಪ ಈಗ ಇಲ್ಲದ್ರೆ ಇಷ್ಟೊತ್ತು ಬೆಳಕು ಬೆಳಕಿರ್ತದೆ ಮೊದಲಾದ್ರೆ. ಈಗ ಸ್ವಲ್ಪ ಲೇಟ್ ಕಾಣಬೇಕು ಬೆಳಿಗ್ಗೆ ಆಗೋದು. ಹಾಗಾಗಿ ಎಲ್ಲರೂ ಇಷ್ಟೊತ್ತು ಬೆಳಕಾಗಿರ್ತದೆ. ಹಾಗೆ ಇಷ್ಟು ಬೇಗ ಹೋಗುದಿಲ್ಲ ಇಲ್ಲದ್ರೆ. ಇವತ್ತು ಸ್ವಲ್ಪ ಬೇಗ ಎದ್ದದ್ದು, ಹಾಗೆ ಬೇಗ ಹೋಗುವ ಅಂತೇಳಿ. ಎದುರು ಕಡೆ ಫುಲ್ಲು ಕತ್ತಲಾಗಿದೆ, ಆಚೆ ಹೋಗುದು ಡೇಂಜರು. ಅಲ್ಲಿ ರೋಡ್ ಸೈಡಲ್ಲಿ ಒಂದು ಮನೆ ಕಾಣ್ತುಂಟು, ಅವರದಲ್ಲಿ ಸ್ಟ್ರೀಟ್ ಲೈಟ್ ಉರಿತಾ ಉಂಟು. ಎಲ್ಲ ಗಾಡಿಯೆಲ್ಲ ಹೋಗ್ತುಂಟು.
ತುಂಬಿಸಿಕೊಳ್ಳಬೇಕು, ಖಾಲಿ ಆದ ಹಾಗೆ ಹಾಕುದು. ಏರನೆ ಬಯಸಿಲ್ಲ ಎಂಕ್ಲೆಗೆ ಪೇರು.
ನಮ್ಮ ಮನೆಯ ಬೆಕ್ಕಿಗೆ ತಿನ್ನಲಿಕ್ಕೆ ಏನು ಸಿಕ್ಕಲಿಲ್ಲ ಕಾಣಬೇಕು. ಅಂಗಳದಲ್ಲಿ ಬಿದ್ದಂಥ ಒಂದೊಂದು ಕಡಲೆ ಎಣ್ಣಿಕೆ ತಿಂತಾ ಉಂಟು.
ನಿಗಮ್ ನನ್ನ.
ಇಲ್ಲದಿದ್ದರೆ ಈ ಬೆಕ್ಕಿನ ಉಪದ್ರವದಲ್ಲಿ ಆಗೋದಿಲ್ಲ. ಇದಕ್ಕೆ ಏನಾವತ್ತು ಕಾಲೊಂದು ನೋವಾಗಿದೆ ನೋಡಿ, ಕಾಲು ನೆಲದಲ್ಲಿ ಇಡಲಿಕ್ಕೆ ಆಗೋದಿಲ್ಲ. ಇಲ್ಲಾದರೆ ಸಿಕ್ಕಿದ ಅಕ್ಕಿ ಅದು ಇದು ಎಲ್ಲ ಹಿಡ್ಕೊಂಡು ಒಳಗೇನೆ ಬರೋದು ಮರಿಗೆ ಕೊಡಲಿಕ್ಕೆ ತಿನ್ನಲಿಕ್ಕೆ. ಕಾಲೊಂದು ನೋವಾಗಿದೆ ಕಾಣಬೇಕಾಗಿ. ನಮ್ಮ ಪಿಲ್ಲುನ ಕಾಲು ನೋವು. ಪಿಲ್ಲು ಬಲ ಬಲ, ತಾನೇ ಹತ್ತನ ಕಾರ್, ತಾನೇ ಹತ್ತನ ಕಾರ್. ಪಿಲ್ಲು ಕಾರ್ ದಾನೆ ಹತ್ತನ. ಛೇ, ಕಾಲು ನೋವಾಗಿದೆ ಬೆಕ್ಕಿದ್ದು. ಪಿಲ್ಲು ದಾನೆ ಹತ್ತನಿ ಕಾರು, ಕಾರ್ ದಾನೆ ಹತ್ತನಿ. ತಾಯಿ ಬುಲಿಪುನಿ. ನಮ್ಮ ಬೆಕ್ಕಿದ್ದು ಕಾಲೇನು ನೋವಾಗಿದೆ. ಬಹುಶಃ ಇವರು ಬಾಗಿಲ ಎಡೆಗೆ ಮಿನಿ ಬಿದ್ದಿದ ಅಂತ ಕಾಲು ನಡೆಯಲಿಕ್ಕೇನೆ ಆಗುದಿಲ್ಲ. ನೆಕ್ಸ್ಟ್ ಆದ ನಂತರ ನಾನು ಡೈರೆಕ್ಟಾಗಿ ಮಂಗಳೂರಿಗೆ ಬಂದೆ. ನೋಡಿ, ಇದು ಮಂಗಳೂರಿನ KSRTC bus stand. ನನಗೊಂದು ಪಾರ್ಸಲ್ ಬರಲಿಕ್ಕಿತ್ತಾಗಿ ಪಾರ್ಸಲ್ ತಗೊಳ್ಳಿಕ್ಕೋಸ್ಕರ KSRTC bus ಸ್ಟ್ಯಾಂಡಿಗೆ ಬಂದದ್ದು. ಇಲ್ಲಿ ಬಸ್ ಯಾವುದು ಅಂತ ಇಲ್ಲಿ ಇನ್ನು ಹುಡುಕಬೇಕಾಗ್ತದೆ. ಇದರದ್ದು ನಂಬರ್ ಕೊಟ್ಟಿದ್ದಾರೆ ಬಸ್ಸಿದ್ದು. ಅದು ಬಸ್ ಎಲ್ಲಿಂಟು ಅಂತ ಇಲ್ಲಿ ಇನ್ನು ಹುಡುಕ್ಬೇಕಷ್ಟೇ, ಅಥವಾ ಬಂದಿದ್ದ ಅಥವಾ ಇನ್ನು ಬರಬೇಕಷ್ಟೇ ಏನು ಅಂತೇಳಿ ಗೊತ್ತಾಗೋದಿಲ್ಲ. ಇಲ್ಲಿ ಭಾರಿ ಜೋರು ಬಿಸಿಲುಂಟು ನೋಡಿ. Bangalore, ಕುಂದಾಪುರ, ಕಡಬ, ಸುಬ್ರಹ್ಮಣ್ಯ, ಚಿಕ್ಕಮಗಳೂರು ಎಲ್ಲ ಹೋಗುವ ಬಸ್ ಇಲ್ಲಿ ಬಂದಿದೆ. ಇಲ್ಲಿ ಇದು ನಂಬರ್ ನೋಡುವಾಗ ರಪ್ಪ ಗೊತ್ತಾಯಿತು, ಇದೇ ಬಸ್ ಈಚೆ ಬದಿಯಲ್ಲಿ ಕಾಣ್ತಾ ಉಂಟು. ಯಾಕಂತೇಳಿದ್ರೆ ಕಂಡಕ್ಟರ್ನವರು ಒಳಗಿದ್ದರೆ ನಾವು ಒಳಗೆ ಹೋಗಿ ಪಾರ್ಸಲ್ ತೆಗೊಳ್ಬೇಕಾಗ್ತದೆ. ಯಾರ ಸ್ವಲ್ಪ ಕಾಲು ನೋವು ಕಾಣಬೇಕು, ಅವರಿಗೆ ಇಳಿಲಿಕ್ಕೆ ಭಾರಿ ಕಷ್ಟ ಆಗ್ತುಂಟು. ಹಾಗೆ ಅವರನ್ನು ಎತ್ತಿ ಹಿಡಿದು ಕೆಳಗಿಳಿಸ್ತಿದ್ದಾರೆ. ನೋಡುವ, ನಾವು ನಮ್ಮ ಪಾರ್ಸಲ್ ಎಂತ ಅಂತೇಳಿ ನೋಡಿ ತೆಗೊಳ್ಳುವ. ಅದು ಯಾಕೆಂತೇಳಿದ್ರೆ ನಮಗೆ ಮೂಡುಗೆರೆಯಿಂದ ಬರುವುದು, ಏನೆಂತ ಅಂತ ಗೊತ್ತಿಲ್ಲ. ನೋಡುವ ಎಂತ ಅಂತೇಳಿ ಕಂಡಕ್ಟರ್ ಕೊಡ್ತಾರೆ ಅಂತೇಳಿ ನೋಡುವ.
ಏನೋ ಬಾರಿ ದೊಡ್ಡದು ಉಂಟು ಕಾಣಬೇಕು. ಮೇಲೆ ಮೇಲೆ ಎದ್ದು ಹುಡುಕ್ತಾ ಇದ್ದಾರೆ, ಸಿಕ್ಕುದಿಲ್ಲ ಕಾಣಬೇಕು. ಹುಡುಕ್ತಾನೆ ಇದ್ದಾರೆ. ಅಥವಾ ಬಸ್ ಘಾಟಿಲೆಲ್ಲ ಬರುವಾಗ ಮೇಲೆ ಕೆಳಗೆ ಹಿಂದೆ ಮುಂದೆ ಹೋಗಿದ್ದ, ಆಚೆ ಕಡೆ ಈಚೆ ಕಡೆ ಮನೆ. ಸಿಕ್ಕಿತ್ತು. ಇದೆಂತ ಸಣ್ಣ ಕಟ್ಟಷ್ಟೇ, ನಾನು ಎಂಥದ ದೊಡ್ಡದು ಪಾರ್ಸಲ್ ಅಂತ ಎನಿಸಿದೆ. ಇಲ್ಲಿಂದ ಇನ್ನು ನೆಕ್ಸ್ಟ್ ನಮ್ಮದು ಕಾರ್ ಶೆಡ್ ಏರಿಯಾಕ್ಕೆ ಹೋಗುದು. ಮೊಬೈಲ್ ಸ್ವಲ್ಪ ಎಲ್ಲಿಯಾದ್ರೂ ಇಡ್ಲಿಕ್ಕೆ ಗೊತ್ತಿಲ್ಲ. ಮಹಾನ್ ಕುಮಾರನು ತಕೊಂಡು ಲಾಗ್ ಮಾಡಲಿಕ್ಕೆ ಶುರು ಮಾಡ್ತಾನೆ ನೋಡಿ. ಹಾಗೇನೆ ಲಾಗ್ ಮಾಡಿದಾನೆ ಚಿಕ್ಕದು Td talapady ಅಂತೇಳಿ ನೋಡಿ ನಗಾಡ್ತಿದ್ದಾನೆ ಈಗ.
ಹಾಯ್ ಹಲೋ ವೀಕ್ಷಕರೇ, Td talapady vlog ಚಾನೆಲ್ಗೆ ಸ್ವಾಗತ ಸ್ವಾಗತ. ಇವತ್ತು ಲಕ್ಕಿ ಅಂತ ಇರ್ತೈತೆ ನೋಡಿ ನೋಡಿ. ಕುಚ್ ಕುಚ್ ಅಮ್ಮ ಕುಡಿ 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 ಕೊಳ್ಳಿ. ಅದು ಲೈಟ್ ನೋಡಿ, ಬಾಕ್ಸ್ ಲೈಟ್ ಅಂದ್ರೆ ಹೀಗೆ ಅಡಿ ಹಿಂಗೆ ಆಗ್ತದೆ ನೋಡಿ ಅಂತ ಅಂತ ಶೈನಿಂಗ್ ಮಾರೆ ಈಗ ಬಿಡ್ತಾನೆ. ನಮ್ಮ ದೊಡ್ಡ ಅಂತ ಆಡ್ತಾರೆ ಪುರ್ ಪುರ್ ತಡ ಮಾತಾಡಿ. ದೊಡ್ಡಣ್ಣ ಅಂತೆ. ನೋಡುವ.